ಓಂ ನಾರಾಯಣ. ನಮಸ್ಕಾರ ವೀಕ್ಷಕರೇ, ನೀವಾಗಲೇ ನೋಡಿರ್ತೀರಿ ಏನು ಕಾಶ್ಮೀರದಲ್ಲಿ ನಡೆದಿರ್ತಕ್ಕಂತಹ ಉಗ್ರ ದಾಳಿಯ ಬಗ್ಗೆ ಈಗಾಗಲೇ ನ್ಯೂಸಸ್ಸಲ್ಲಿ ಎಲ್ಲ ತುಂಬ ವೈರಲ್ ಆಗಿದೆ, ಬಂದಿದೆ, ಯೂಟ್ಯೂಬ್ ಇನ್ಸ್ಟಾಗ್ರಾಮ್ಸಲ್ಲೆಲ್ಲ ವೈರಲ್ ಆಗಿದೆ, ತಮಗೆಲ್ಲರಿಗೂ ಗೊತ್ತು. ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ನಾನು ತಕ್ಷಣ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಕಾಶ್ಮೀರದಲ್ಲಿ ನಡೆದಿರ್ತಕ್ಕಂಥ ಉಗ್ರ ದಾಳಿ ಬಗ್ಗೆ ಎಲ್ಲರಿಗೂ ಗೊತ್ತು. ನಮ್ಮ ಶಿವಮೊಗ್ಗ ಜಿಲ್ಲೆಯವರು ಸಹ ಕ ಕರ್ನಾಟಕದವರು ಸಹ ಎರಡು ಕುಟುಂಬಗಳು ಏನೋ ಬಲಿಯಾಗಿದೆ ಈ ಒಂದು ಉಗ್ರ ದಾಳಿಗೆ. ಈ ಪಾಕಿಸ್ತಾನ್ ಇಂದ ಬಂದಿರತಕ್ಕಂಥವ್ರು ಇವರು ಉಗ್ರರು ಅಂಥೇಳಿ ನ್ಯೂಸಸ್ಸಲ್ಲಿ ಬರ್ತಾ ಇದೆ, ಮಾಹಿತಿ ಸಿಗ್ತಾ ಇದೆ. ಸರಿ, ಈ ಉಗ್ರರು ನಮ್ಮ ಭಾರತ ದೇಶದ ಸೈನಿಕರ ವೇಷದಲ್ಲಿ ಬಂದಿದ್ದಾರೆ ಅಲ್ವಾ, ನಿಮಗೆಲ್ಲರಿಗೂ ಗೊತ್ತು. ಈ ಉಗ್ರರು ಭಾರತ ದೇಶದ ಸೈನಿಕರ ವೇಷದಲ್ಲಿ ಬಂದು ನಮ್ಮ ಏನು ಈ ಪ್ರವಾಸಿಗರ ಮೇಲೆ ದಾಳಿಯನ್ನು ಮಾಡಿದ್ದಾರೆ. ಪ್ರವಾಸಕ್ಕೆ ಕಾಶ್ಮೀರ ಪಹಲ್ಗಾಮಾಗೆ ಪ್ರವಾಸಕ್ಕೆ ಅಂತ ಹೋಗಿರೋರ ಮೇಲೆ ಈ ಮೂರ್ಖರು ಮುಟ್ಟಾಳರು ಆ ಏನು ಗುಂಡನ್ನು ಹಾರಿಸ್ಬಿಟ್ಟು ಸಾಯಿಸಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತು. ಯಾಕೆ ಅವರು ಏನು ಮಾಡಿದ್ದಾರೆ, ಹಿಂದೂಗಳನ್ನು ಕಂಡಿಡಿದು ಹೆಸರನ್ನು ಕೇಳಿ I D ಪ್ರೂಫ್ಸನ್ನು ತಗೊಂಡು ನೀಟಾಗೆಲ್ಲ ಚೆಕ್ ಮಾಡಿ ಹಿಂದೂಗಳು ಅಂತ ನಿರ್ಧಾರ ಮಾಡಿಕೊಂಡ ಮೇಲೇ ಅವರು ಗುಂಡು ಹಾರಿಸಿ ಸಾಯಿಸಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರೋದೇ ಇದು, ನಾನು ಪ್ರತ್ಯೇಕವಾಗಿ ಹೇಳೋ ಅವಶ್ಯಕತೆ ಇಲ್ಲ. ಹಿಂದೂಗಳ ಮೇಲೆ ಯಾಕೆ ಇಷ್ಟೊಂದು ದ್ವೇಷ? ನಾನು ಫಸ್ಟ್ ಕೇಳೋದು, ಯಾಕೆ ಇಷ್ಟೊಂದು ದ್ವೇಷ? ಏನು ಆಯಿತು ಹಿಂದೂಗಳಿಂದ, ಏನು ಅನ್ಯಾಯ ಆಯಿತು, ಯಾಕೆ ಇಷ್ಟೊಂದು ದ್ವೇಷ? ಜನಿವಾರ ಕೇಸಲ್ಲೂ ಇದೇ ಆಯಿತು ಅಲ್ವಾ, ವೆಸ್ಟ್ ಬೆಂಗಾಲಲ್ಲೂ ಇದೇ ಆಗ್ತಾಯಿದೆ, ಇವಾಗ ಕಾಶ್ಮೀರದಲ್ಲೂ ಇದೇ ಆಗುತ್ತೆ. ಇನ್ನೊಂದು ಸರಿ ನಮ್ಮ ದಕ್ಷಿಣಕ್ಕೂ ದಕ್ಷಿಣ ಕರ್ನಾಟಕಕ್ಕೂ ಬರ್ಬೋದು, ಇನ್ನೊಂದು ಸರಿ ನಮ್ಮ ಊರುಗಳಿಗೂ ಬರ್ಬೋದು ಈ ಕಾಯಿಲೆಗಳು ಅಲ್ವಾ. ಯಾಕೆ ಇಷ್ಟೊಂದು ದ್ವೇಷ? ನಾನು ಇನ್ನೊಂದು ಪ್ರಶ್ನೆ, ಈ ಪ್ರವಾಸಿಗರು ಏನು ಪ್ರವಾಸಕ್ಕೆ ಹೋಗಿದ್ದಾರೆ ಪಹಲ್ಗಾಮಿಗೆ, ಏನು ಕಾಶ್ಮೀರಿಗೆ, ಅಷ್ಟೊಂದು ಪ್ರವಾಸಿಗರಿಗೆ ಬರ್ತಾರೆ ಅಂತ ಗೊತ್ತಿಟ್ಕೊಂಡು ಸಹ ಅಲ್ಲಿ ಬೇಸಿಕ್ ಬಿಗಿ ಭದ್ರತೆ ಯಾಕಿಲ್ಲ, ಪೊಲೀಸ್ ವ್ಯವಸ್ಥೆ ಯಾಕಿಲ್ಲ? ನನ್ನ ಮೊದಲನೇ ಪ್ರಶ್ನೆ ಇದು. ನನ್ನ ಪ್ರಶ್ನೆ ಇದು, ಯಾಕೆ ಅಲ್ಲಿ ಪೊಲೀಸ್ ಭದ್ರತೆ ಇಲ್ಲ? ಪೊಲೀಸ್ ಭದ್ರತೆ ಅಟ್ಲೀಸ್ಟ್ ಪೊಲೀಸ್ ಭದ್ರತೆ ಆದರೂ ಇದ್ದಿದ್ದರೆ ಖಂಡಿತ ಪ್ರಾಣಗಳನ್ನಾದರೂ ಉಳಿಸ್ಬೋದಿತ್ತು ಆ ಉಗ್ರರಿಂದ. ಭಾರತ ದೇಶದ ಸೈನಿಕರ ವೇಷದಲ್ಲಿ ಬಂದು ಎದುರು ಎದುರುಗಡೆ ಬಂದು ಯುದ್ಧ ಮಾಡೋಕ್ಕೆ ಏನೋ ಯೋಗ್ಯತೆ ಇಲ್ದಿರ ಈ ಮೂರ್ಖರು, ಈ ಉಗ್ರ ಉಗ್ರವಾದಿಗಳು ಏನು ಭಾರತ ಸೈನಿಕರ ವೇಷಗಳಲ್ಲಿ ಬಂದು ದಾಳಿ ಮಾಡಿರೋದು ಮಾಡಿದಾರಂತೆ. ಅಂದರೆ ಏನರ್ಥ, ಅವ್ರಿಗೆ ಎದುರುಗಡೆ ಬಂದು ಯುದ್ಧ ಮಾಡೋಕ್ಕೆ ಅಷ್ಟು ತಾಕತ್ತಿಲ್ಲ, ಅಷ್ಟೊಂದು ಇದಿಲ್ಲ ಅಂತ ಹೇಳಿ ಇಲ್ಲಿ ಅರ್ಥ ಆಗ್ತಾ ಇದೆ. ಇವಾಗ ಅಟ್ ಪ್ರೆಸೆಂಟ್ ಬರ್ತಾ ಇರ್ತಕ್ಕಂತಹ ನ್ಯೂಸಸ್ಸಲ್ಲಿ ಏನು ಮೋದಿಜಿಯವರು ಪ್ರಕಟಣೆ ಮಾಡಿದ್ದಾರೆ. ಏನಂತ, ಸಮಯ ಮೀಟಿಂಗಲ್ಲಿ ಹೇಳಿದ್ದಾರೆ, ನಮಗೆ ಸಮಯ ಕಡಿಮೆ ಇದೆ, ಗುರಿ ದೊಡ್ಡದಿದೆ, ನಾವು ಖಂಡಿತ ಅದನ್ನು ಮಾಡಬೇಕು ಅಂತ ಹೇಳಿ ಸಭೆಯಲ್ಲಿ ಹೇಳಿದ್ದಾರೆ ಮೋದಿ ಅವರು. ಅಂದರೆ ಸಮಯ ಕಡಿಮೆ ಇದೆಯಂತೆ, ಗುರಿ ದೊಡ್ಡದಿದೆಯಂತೆ, ಅಂದರೆ ಪಾಕಿಸ್ತಾನದ ಮೇಲೆ ಯುದ್ಧ ಪ್ರಕಟಣೆ ಮಾಡಿದ್ದಾರೆ. ಈ ರೀತಿ ಗುಂಡು ಹಾರಿಸ್ಬಿಟ್ಟು ಇವಾಗ ನಾವು ನಾವೇನೋ ನಾವೆಲ್ಲ ಕೆಲವರು ಇನ್ಸ್ಟಾಗ್ರಾಮ್ ಸ್ಟೋರಿಗೆ ಹಾಕೋರು ಸ್ಟೋರಿಗೆ ಹಾಕಿ ಸಂತಾಪ ವ್ಯಕ್ತಪಡಿಸ್ತೀವಿ, ಕೆಲವರು ವಾಟ್ಸಪ್ ಸ್ಟೇಟಸ್ಗೆ ಹಾಕ್ಕೊಂಡು ಸಂತಾಪ ವ್ಯಕ್ತ ವ್ಯಕ್ತಪಡಿಸ್ತಾರೆ, ಕೆಲವೊಂದು ಪೋಸ್ಟ್ಗಳು ಹಾಕಿ ಸಂತಾಪವನ್ನು ವ್ಯಕ್ತಪಡಿಸ್ತಾರೆ. ನಮ್ಮಂಥವ್ರು ಆದರೆ ಈ ರೀತಿ ವೀಡಿಯೋಗಳನ್ನು ಮಾಡಿ ಸಂತಾಪ ವ್ಯಕ್ತ ವ್ಯಕ್ತಪಡಿಸ್ತೀವಿ, ಕೈ ತೊಳ್ಕೊತೀವಿ. ಆದರೆ ಆ ನೋವನ್ನು ಅನುಭವಿಸ್ತಕ್ಕಂಥವ್ರು ಯಾರು? ಇವಾಗ ಪಲ್ಲವಿ ಅವ್ರ ಕುಟುಂಬ ಇದೆ, ಅವ್ರ ಗಂಡ ಸಾಯಿಸ್ ಅವ್ರ ಕಣ್ಣೆದುರುಗಡೆ ಸಾಯಿಸ್ಬಿಟ್ರು. ಆ ಕೇಳಿದ್ರೆ ನಮ್ಮನ್ನು ಸಾಯಿಸಿಬಿಡಿ, ನಮ್ಮ ಗಂಡನ ಸಾಯಿಸಿದ್ದೀರಾ ಅಂತ ಕೇಳಿದ್ರೆ ಹೋಗಿ ಮೋದಿಗೆ ಹೇಳ್ಕೊ ಹೋಗು ಅಂತಂತೆ ಉಗ್ರವಾದಿ. ಎಷ್ಟೊಂದು ಅನ್ಯಾಯವಾಗಿ, ಎಷ್ಟೊಂದು ರಾಕ್ಷಸ ಪ್ರವರ್ತನೆ ಇದು, ಇಷ್ಟೊಂದು ರಾಕ್ಷಸರ ಕಲಿಯುಗದಲ್ಲಿ ಇಷ್ಟೊಂದು ರಾಕ್ಷಸ ಪ್ರವರ್ತನೆನ, ಮನುಷ್ಯನ ಪ್ರಾಣಕ್ಕೂ ಬೆಲೆ ಇಲ್ವಾ? ಮೂರ್ಖರ ಥರ ಉಗ್ರವಾದಿಗಳು. ಆ ಉಗ್ರ ನಮ್ಮ ಕಾಶ್ಮೀರ ಅಂದರೆ ನಮ್ಮ ಭಾರತ ದೇಶದ ಒಂದು ರಾಜ್ಯ ಕಾಶ್ಮೀರ, ಅಲ್ಲಿದ್ಕೊಂಡು ಎಲ್ಲೋ ಪಕ್ಕದ ದೇಶದಲ್ಲಿ ತಿನ್ನಕ್ಕೂ ಗತಿ ಇಲ್ಲದೆ ಇರ್ತಕ್ಕಂಥವ್ರು ಬಂದು ನಮ್ಮ ಕಾಶ್ಮೀರ ದೇಶ ರಾಜ್ಯದಲ್ಲಿ ಬಂದು ಅದೇ ಉಪ್ಪನ್ನು ತಿಂದು ಅದೇ ಗಾಳಿಯನ್ನು ತಗೊಂಡು ಅಲ್ಲೇ ಇದ್ಕೊಂಡು ನಮ್ಮ ದೇಶಕ್ಕೆ ದ್ರೋಹ ಮಾಡ್ತಾ ಇದ್ದಾರೆ ಅಂತಂದರೆ, ನಮ್ಮ ಭೂಮಿಗೆ ದೇ ದ್ರೋಹ ಮಾಡ್ತಾ ಇದ್ದಾರೆ ಅಂತಂದರೆ ಎಷ್ಟೊಂದು ಉಗ್ರತ್ವ, ಎಷ್ಟೊಂದು ಆ ಟೆರರಿಸಮ್, ಆ ಒಂದು ಇದು ಅವ್ರ ಮೈಂಡಲ್ಲಿ ತುಂಬ್ಕೊಂಡಿರ್ಬೋದು, ಅದನ್ನು ತುಂಬಿಸಿರ್ಬೋದು. ಅರ್ಥ ಮಾಡ್ಕೊಳ್ಳಿ ಹಿಂದೂಗಳು, ಸೆಕ್ಯುಲರ್ಸ್. ಇವಾಗ ಯಾರು ಇಷ್ಟು ದಿನ ಆಯ್ತಲ್ಲ, ಯಾರೂ ಸಹ ಸೆಕ್ಯುಲರ್ಸ್ ಇವತ್ತಿಗೆ ಮಾತಾಡ್ತೀರೇನೋ ಮಾತಾಡ್ತಾರೇನೋ ಸೆಕ್ಯುಲರ್ಸ್ ಅಂತ ನೋಡ್ತಾ ಇದ್ದೀನಿ. ಯಾರು ಸಹ ಇವತ್ತಿಗೆ ಮಾತಾಡಿಲ್ಲ ಅಲ್ಲಿ ಸೆಕ್ಯುಲರ್ಸ್, ಯಾರು ಮಾತಾಡಿಲ್ಲ ಇವತ್ತಿಗೆ. ಇಂತಹ ಪರಿಸ್ಥಿತಿಗಳು ಬಂದರೆ, ಇಂತಹದ್ದೇನಾದರೂ ಆದರೆ ಸೆಕ್ಯುಲರ್ಸ್ ಅದು ಎಲ್ಲಿ ಮಾಯ ಆಗೋಗ್ತಾರೆ ಗೊತ್ತಿಲ್ಲ. ದಯವಿಟ್ಟು ಯಾರಾದರೂ ಸೆಕ್ಯುಲರ್ ಭಾವಜಾಲಗಳು ಇಟ್ಕೊಂಡಿದ್ರೆ ದಯವಿಟ್ಟು ಅದನ್ನು ದೂರ ಮಾಡಿ. ಸೆಕ್ಯುಲರ್ ಭಾವಜಾಲಗಳು ಬೇಡ, ಎಲ್ಲ ಒಂದೇ, ನಿಮಗೆಲ್ಲ ಒಂದೇ ಅನ್ನೋ ಭಾವಜಾಲಗಳು ಯಾವತ್ತು ಇಟ್ಕೊತೀವೋ ಅವಾಗವರೆಗೂ ಇಂತಹ ದಾಳಿಗಳು ಖಂಡಿತ ನಡೀದೇ ನಡೆಯುತ್ತೆ. ಸೆಕ್ಯುಲರ್ ಭಾವಜಾಲಗಳು ಬಿಡಿ ದಯವಿಟ್ಟು.
ಇಂತಹ ಉಗ್ರರಿಗೆ ಸರ್ಕಾರ, ಗೌರ್ಮೆಂಟ್ ಅವರು ಖಂಡಿತ ಶಿಕ್ಷೆಯನ್ನು ಹಾಕಬೇಕು. ಎಂಥ ಶಿಕ್ಷೆ ಆಗಬೇಕು ಅಂತಂದರೆ ಇನ್ನೊಂದು ಸರಿ ಯಾರಾದರೂ ಸಹ ಇಂತಹ ದಾಳಿ ಮಾಡೋಕ್ಕೆ ಹೆದರಬೇಕು, ಭಯ ಪಡಬೇಕು, ನಡುಗು ಬರಬೇಕು. ಅಂತಹ ಶಿಕ್ಷೆಗಳನ್ನು ಹಾಕಬೇಕು ಅಂತ ಹೇಳ್ತಾ, ದಯವಿಟ್ಟು ಸೆಕ್ಯುಲರ್ ಭಾವಜಾಲಗಳ ಬಿಡಿ ಅಂತ ಹೇಳ್ತಾ ಅಪ್ರಮತ್ತವಾಗಿರಿ. ಎಂದಿನಂತೆ ಅರಿವು ಮೂಡಿಸೋದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು.